ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾತಲಗಾಂವ್ ಪಿಐ ಗ್ರಾಮದಲ್ಲಿ ನಿಧಿ ಅಂದರೆ ಗಂಟಿನ ಆಶೆಗಾಗಿ ಹಳೆಯ ಮನೆಯ ಹಡ್ಡಿ ಸಂಪೂರ್ಣ ಹಾಳು ಮಾಡಿ ಈಗ ಪೊಲೀಸರು ಅತಿಥಿಗಳಾಗಿದ್ದಾರೆ. ಹೌದು ವೀಕ್ಷಕರೇ, ಈ ಘಟನೆ ನಡೆದಿದ್ದು ಇದೇ ನಮ್ಮ ಇಂಡಿ ತಾಲೂಕಿನ ಸಾತಲಗಾಂವ್ ಪಿಐ ಗ್ರಾಮದಲ್ಲಿ ನಡೆದಿದೆ. ಈ ಘಟನೆಯು ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ಸುಮಾರಿಗೆ ಈ ಘಟನೆ ಸಂಭವಿಸಿದೆ ಎನ್ನಲಾಗಿದೆ. ಇದು ಎಲ್ಲಿ, ಯಾರ ಮನೆ ಅನ್ನುತ್ತೀರಾ? ಹಾಗಾದರೆ ಕೇಳಿ. ಸಾತಲಗಾಂವ್ ಪಿಐ ಗ್ರಾಮದ ಈಗ ಆರೋಪಿಯಾಗಿರುವ ಸೋಹೆಲ್ ತಂದೆ ಸೈಯದ್ ಸಾಬ್ ಕಾರ್ಜೋಳ್ ಈತನ ಹಳೆಯ ಮನೆಯಲ್ಲಿ ಈ ಘಟನೆ ಸಂಭವಿಸಿದೆ. ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಿದ್ದಾರಾಮ್ ತಂದೆ ಯಲ್ಲಪ್ಪ ಭಜಂತ್ರಿ ಸಾಕಿನ್ ಸಾತಲಗಾಂವ್ ಪಿಐ ಈತನು ಸ್ವತಃ ಠಾಣೆಗೆ ಆಗಮಿಸಿ ಮೌಖಿಕ ವಿಷಯ ತಿಳಿಸಿದ್ದರ ಅನ್ವಯ ನಮ್ಮ ಮನೆಯ ಮಗ್ಗುಲ ಮನೆಯಲ್ಲಿ ಸೋಹೆಲ್ ತಂದೆ ಸೈಯದ್ ಸಾಬ್ ಕಾರ್ಜೋಳ್ ಈತನು ತನ್ನ ಹಳೆಯ ಮನೆಯಲ್ಲಿ ಪೂಜೆ ಮಾಡಿ ನಿಧಿಯ ಆಶೆಗಾಗಿ ಹಡ್ಡಿರುತ್ತಾರೆ ಎಂದು ತಿಳಿಸಿದ್ದರಿಂದ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಪಿ ಎಸ್ ಐರವರಾದ ಎಸ್ ವಿ ಗೋಳಸಂಗಿಯವರು ತಮ್ಮ ಸಿಬ್ಬಂದಿಯೊಂದಿಗೆ ಸಾತಲಗಾಂವ್ ಪಿಐ ಗ್ರಾಮಕ್ಕೆ ಹೋಗಿ ವಿಚಾರಿಸಿದಾಗ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಮಾವಾಸ್ಯೆ ಇರುವುದರಿಂದ ಹಳೆಯ ಮನೆಯಲ್ಲಿ ನಿಧಿ ಅಂದರೆ ಗಂಟು ಇದೆ ಎಂಬ ಆಸೆಗಾಗಿ ನಾನು ಹಾಗೂ ಇನ್ನುಳಿದವರು ಕೂಡಿಕೊಂಡು ಸಲಿಕೆ, ಗುದ್ದಲಿ, ಬಟ್ಟೆಗಳು ತಂದು ಪೂಜೆ ಮಾಡಿ ಮೂರು ಫೂಟ್ ಉದ್ದ ಎರಡು ಫೂಟ್ ಅಗಲ ಹಡ್ಡಲಾಗಿದೆ ಎಂದು ಹೇಳಿದನು. ಇದೆಲ್ಲವೂ ವಿಚಾರಿಸಿ ಠಾಣಾಧಿಕಾರಿಗಳಾದ ಎಸ್ ವಿ ಘೋಳಸಂಗಿಯವರು ಸೋಯಲ್ ಸೈಯದ್ ಸಾಬ್ ಕಾರ್ಜೋಳ್ ವಯಸ್ಸು ಇಪ್ಪತ್ತು ವರ್ಷ ಸಾಕಿನ್ ಸಾತಲಗಾಂವ್ ಪಿಐ, ಎರಡನೆಯದಾಗಿ ಕನ್ನಪ್ಪ ಅ ಬೊಮ್ಮಗೊಂಡ, ಮೂರನೆಯದಾಗಿ ಸೈಫನ್ ಸಾಬ್ ಇಮಾಮ್ ಸಾಬ್ ಮಸಳಿ ಎಟ್ ನಾಗಣಸುರ, ನಾಲ್ಕನೆಯದಾಗಿ ಸಲೀಂ ಮೋದಿನ್ ಸಾಬ್ ಮಖಂದಾರ್, ಐದನೆಯದಾಗಿ ಶಿವಯೋಗಪ್ಪ ವಿಠೋಪ್ಪ ವಿಠೋಬ ಕಣದಾಳ್, ಆರನೆಯದಾಗಿ ಸಲೀಂ ರಜಾಕ್ ಸಾಬ್ ತಾಂಬೋಳೆ, ಏಳನೆಯದಾಗಿ ರಾಜಾ ಲಾಲ್ ಸಾಬ್ ಕೊತ್ತಂಬರಿ, ಎಂಟನೆಯದಾಗಿ ರಾಜಾ ಸೈಫನ್ ಸಾಬ್ ಮಖಂದಾರ್, ಒಂಬತ್ತನೆಯದಾಗಿ ಸಾಹಿಲ್ ರಜಾಕ್ ನದಾಫ್. ಇವರು ಒಂಬತ್ತು ಜನರು ಬಂಧಿತ ಆರೋಪಿಗಳು. ಇವರ ಮೇಲೆ ಗುನ್ನೆ ನಂಬರ್ ಮತ್ತು ಕಲಂ ಒನ್ನೂರ ಹನ್ನೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು, ಕಲಂ ಒನ್ನೂರ ಎಂಬತ್ತೊಂಬತ್ತು ಕ್ಲಾಸ್ ಎರಡು, ಮೂರುನೂರ ಇಪ್ಪತ್ತ್ನಾಲ್ಕು ಕ್ಲಾಸ್ ಮೂರು, ಮೂರುನೂರ ಮೂರು ಕ್ಲಾಸ್ ಎರಡು, ರೇ ಬಾರ್ ವಿ ಅರವತ್ತೆರಡು ಮತ್ತು ಒಂದೂರ ತೊಂಬತ್ತರ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡು ಠಾಣಾಧಿಕಾರಿಗಳಾದ ಎಸ್ ವಿ ಗೊಳಸಂಗಿಯವರು ತನಿಖೆ ಕೈಗೊಂಡಿದ್ದಾರೆ. ನೋಡಿ ವೀಕ್ಷಕರೇ, ಹೇಗಿದೆ. ನಿಧಿ ಅಂದರೆ ಗಂಟಿನ ಆಸೆಗಾಗಿ ಈಗ ಒಂಬತ್ತು ಜನರು ಪೊಲೀಸರ ಅತಿಥಿಗಳಾಗುವುದು ಇದು ಎಷ್ಟೊಂದು ಸಮಂಜಸ ವಿಚಾರಿಸಿ.